ಮಗನನ್ನ ಕಳೆದುಕೊಂಡ್ರೇನಂತೆ?
ಬಿಟ್ರೆ ಬೇರೆ ಯಾರೂ ಇಲ್ಲ.
ಯಾರು ಇಲ್ವಾ?
ಯಾರು?
ಮಗನಂತೆ ಇರುವ ಅಳಿಯನಿದ್ದಾನೆ, ನನ್ನ ಮಗಳ ಗಂಡ ಅಗ್ನಿದೇವ.
ಹಾ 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 ಹಾ,
ಈ ಜ್ವಾಲೆಗೆ ಅವನೇ ಅಳಿಯ. ಆ ಪಾರ್ಥನನ್ನ ಸುಟ್ಟುರುವುದಕ್ಕೆ, ಕೊಂದ ಕಡೆ ಹೋದಕ್ಕೆ ಅವನಿದ್ದಾನೆ. ಅವನನ್ನು ಧ್ಯಾನಿಸಿ ಆದರು, ಅವನು ಇಲ್ಲಿವರೆಗೆ ಕರೆಸಿ ಆದರು ಆ ಪಾರ್ಥನಿಗೆ ಸರಿಯಾದ ಪಾಠ ಕಲಿಸಲೇಬೇಕು.
ಸರಿ, ಆಯ್ತು ಆಯ್ತು ಆಯ್ತು, ಹಾಗೆ ಮಾಡುವ.
ಅವನನ್ನು ಕರೆಯುವುದಲ್ಲ, ಕೈ ಮುಗಿದು ಧ್ಯಾನಿಸಬೇಕು.
ಧ್ಯಾನ. ಆಯ್ತು ಆಯ್ತು, ಧ್ಯಾನ ಮಾಡುವ.
ಕೈ ಮುಗಿಯಿರಿ, ಹಿಡಿತದಲ್ಲಿರ್ಲಿ ಮನಸ್ಸು. ಅಗ್ನಿದೇವ.
ಅನಿತರಳಿಯ ಅಗ್ನಿದೇವತಾ ಪ್ರತ್ಯಕ್ಷನಾಗುತ್ತ ಏನಿದು ಈ ವಿಸ್ಮಯವು, ಏನಿದು ಈ ವಿಸ್ಮಯವು, ನಿಮಗೇನಾಯ್ತು ಕಳವಳವು, ನಿಮಗೇನಾಯ್ತು ಕಳವಳವು? ಕಾಣುತ್ತಿಹುದು ದುಮ್ಮಾನವು ಮುಖದಲ್ಲಿ, ಕಾಣುತ್ತಿಹುದು ದುಮ್ಮಾನವು ಮುಖದಲ್ಲಿ, ಹಾನಿಯದೇನಾಯ್ತೆಂಬುದ ತಿಳಿಯಿರಿ.
ನಿಮ್ಮಿರುವರ ಮುಖದಲ್ಲಿ
ಕಾಣುತ್ತಿಹುದು ದುಮ್ಮಾನವು ಮುಖದಲ್ಲಿ, ಹಾನಿಯದೇನಾಯ್ತೆಂಬುದ ತಿಳಿಯಿರಿ. ಏನಿದು ವಿಸ್ಮಯವು?
ನನ್ನ ನಿರೀಕ್ಷೆ ಎನ್ನುವುದು ಸುಳ್ಳಾಗಿ ಹೋಯಿತಲ್ಲ ಮಾವ.
ಓ
ನನ್ನನ್ನು ಧ್ಯಾನಿಸಿದವರು ಇದ್ದೀರಿ.
ಹೌದು.
ತೇಜಾವತಿಯಿಂದ ನೀವು ಕೊಟ್ಟಿರುವಂತಹ ಧ್ಯಾನಕ್ಕೆ ನಾನು ಇಲ್ಲಿಯ ತನಕ ಬಂದವನಿದ್ದೇನೆ, ಬಂದು ಕಾಣ್ತಾ ಇದ್ದೇನೆ. ನಾನು ಯಾವಾಗಲೂ ಇಲ್ಲಿಯವರೆಗಾಗಿ ಬರುವಂತಹ ಸಂದರ್ಭಕ್ಕೆ ಇಡೀ ಮಾಹಿಷ್ಮತಿ ಅನ್ನುವಂತಹದ್ದು ಸಂಭ್ರಮದಿಂದ, ತಳಿರು ತೋರಣದಿಂದ ಶೃಂಗಾರವಾಗಿರ್ಬೇಕಾಗಿತ್ತು. ನಿಮ್ಮಲ್ಲಿರುವಂತಹ ಜನಸಾಗರವನ್ನೇನು ನಾನು ಕಂಡವನೇ ಇದ್ದೇನೆ. ಮದುವೆಯ ಸಂದರ್ಭದಲ್ಲಿ ಈ ಮಾಹಿಷ್ಮತಿಯಲ್ಲಿರುವಂತಹ ಪ್ರಜೆಗಳಲ್ಲಿ ಅವರ ಮುಖದಲ್ಲಿದ್ದಂತಹ ಸಂತೋಷವನ್ನ ಕಂಡವನು. ಆದ್ರೆ ಇವತ್ತು ಬಂದಾಗ ಹಾಗಾಗ್ತಾ ಇಲ್ಲ. ನಾನು ಬಂದಿರುವುದು ಮಾಹಿಷ್ಮತಿಯ ನಗರ ಪ್ರದೇಶಕ್ಕೂ ಅಥವಾ ಸ್ಮಶಾನಕ್ಕೂ ಬಂದಿದ್ದೇನೋ ಎನ್ನುವ ಹಾಗೆ ನನಗೆ ಅರ್ಥವಾಗುತ್ತಾ ಇಲ್ಲ. ಬೇರೆಯವರ ಕಥೆಯನ್ನ ಬಿಡಿ ಮಾವ, ನಿಮ್ಮ ಮುಖದಲ್ಲಿ ಸಂತೋಷ ಇರಬೇಕಾಗಿತ್ತು.
ಹಾ,
ಬಂದು ನನಗೆ ಬೇಕಾಗಿರುವಂತಹ ಆತಿಥ್ಯವನ್ನ ಮಾಡಬೇಕಾಗಿತ್ತು ಸಂತೋಷದಿಂದ. ಅದನ್ನ ಮಾಡುವುದಕ್ಕೆ ನೀವು ಮುಂದಾಗಲಿಲ್ಲ. ಬದಲಾಗಿ ನತಮಸ್ತಕರಾಗಿದ್ದೀರಾ. ಯಾವುದೋ ಒಂದು ಚಿಂತೆ ನಿಮ್ಮಲ್ಲಿ ಬಾಧಿಸ್ತಾ ಉಂಟು ಎನ್ನುವ ಹಾಗೆ ನಿಮ್ಮ ಮುಖ ಕಂಡಾಗಲೇ ಅರ್ಥವಾಗ್ತಾ ಉಂಟು. ಈ ಕಡೆಯಲ್ಲಿ ಅತ್ತೆಯನ್ನು ಕಾಣ್ತಾ ಇದ್ದೇನೆ. ಅವರಲ್ಲಿ ದ್ವಂದ್ವಮುಖವಾದಂತಹ ಭಾವ ಇದೆ.
ಎರಡು ಮುಖ ಇದ್ದದ್ದು ಹೌದು.
ಒಂದು ಕಡೆಯಲ್ಲಿ ಕೋಪ, ಇನ್ನೊಂದು ಕಡೆಯಲ್ಲಿ ದುಃಖ, ಇವೆರಡು ಎದ್ದು ಕಾಣ್ತಾ ಉಂಟು. ಈ ರೀತಿಯಾದಂತಹ ವಾತಾವರಣಕ್ಕೆ ಕಾರಣ ಏನು? ನಾ ಇಲ್ಲಿವರೆಗಾಗಿ ಬರುವರೆ, ನನ್ನನ್ನು ಕರೆಸಿಕೊಳ್ಳುವರೆ, ಕಾರಣ ಏನಂತ ಹೇಳಬಹುದು?
ಲಾಲಿಸು ಹುತವಾಗನ, ಲಾಲಿಸು ಹುತವಾಗನ, ಸಂಕಷ್ಟದ ತಾಳಿಯಾಗೀಗ ಹದನ, ಸಂಕಷ್ಟದ ತಾಳಿಯಾಗೀಗ ಹದನ. ಬಾಲ ಪ್ರವೀರ ಪಾಂಡವರಶ್ವವನು ಕಟ್ಟಿ, ಬಾಲ ಪ್ರವೀರ ಪಾಂಡವರಶ್ವವನು ಕಟ್ಟಿ, ಕಾಳಗದಲ್ಲಿ ಮಡಿದ ಗೋಳುಣಿಸಿದ. ಲಾಲಿಸು ಹುತವಾಗನ, ಸಂಕಷ್ಟದ ದಾಳಿಯಾಗಿ ಗಗದನಾಗುತವಗನ.
ಓ ಅಳಿಯ ದೇವ,
ಮಾವಯ್ಯ,
ಹೇಗೆ ಹೇಳಿ ನಾನು?
ಹ್ಮ್
ಇಚ್ಛಾ ಪ್ರಾರಬ್ಧ ಅಂತುಂಟು,
ಓಹೋ
ಅದಕ್ಕೆ ಬೇರೆಯವರು ಯಾರೂ ಕಾರಣರಲ್ಲ, ನಾವೇ ಕಾರಣ.
ಹ್ಮ್ ಹ್ಮ್ ಹಾ ಹ್ಮ್
ಹಾಗಾಗಿ ಯಾವ ಕೆಟ್ಟ ಗಳಿಗೆಯೋ ಏನು,
ಹ
ಬೇಡ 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 ಅಂತ ಸಾರಿ ಸಾರಿ ಹೇಳಿದ್ರು ಕೇಳುವುದಕ್ಕೆ ಅವನಿಗೆ ಮನಸ್ಸು ಬರಲಿಲ್ಲ.
ಆ ಹ
ಇದ್ದಕ್ಕಿದ್ದ ಹಾಗೆ ಬಂದಂತ ಪಾಂಡವರು ಪೂಜಿಸಿ ಬಿಟ್ಟ ಅಶ್ವಮೇಧದ ತುರಗ
ಓಹೋ
ಅದನ್ನ ಕಟ್ಟಿದ ನನ್ನ ಮಗ ಪ್ರವೀರ ಬಂದು ಹೇಳಿದಾಗ, ದುಡುಕಬೇಡ ಮಗನೇ, ತರ ಅಲ್ಲ ಅಂತ ಹೇಳಿದೆ.
ಹಾ ಹಾ ಆ ಹ್ಮ್
ಆಮೇಲೆ ಮಡದಿ ಜ್ವಾಲೆ
ಹಾ ಹ್ಮ್
ಕಟ್ಟಿದ್ದು ಸರಿ, ಹೋರಾಟ ಮಾಡಲೇಬೇಕು ಅಂತ ಹಠ ಹಿಡಿದ್ಲು.
ಹಾ ಹಾ
ನನಗ್ ಗೊತ್ತಿತ್ತು,
ಹ್ಮ್
ಅಶ್ವಮೇಧದ ತುರಗವನ್ನ ಬೆಂಬತ್ತಿ ಬಂದಂತ ಪಾರ್ಥನಲ್ಲಿ ಹೋರಾಟವನ್ನ ಮಾಡಿ ಗೆಲುವನ್ನ ಸಂಪಾದಿಸುವುದಕ್ಕೆ ಸಾಧ್ಯವೇ?
ಆ ಆ
ಹೋದ ಹೋದ ಆತ ಮರಳಿ ಬರಲಿಲ್ಲ.
ಹ್ಮ್ ಹ್ಮ್
ನನ್ನ ಮಗ ಪಾರ್ಥನಿಂದ ಹತನಾಗಿ ಹೋದ. ಮುಂದೇನು ಅಂತ ದಿಕ್ಕೇ ತೋರದೆ ನಿನ್ನನ್ನು ಕರೆಸಿಕೊಂಡಿದ್ದೇನೆ. ಏನು ಮಾಡುವುದು ಅಳಿಯ?
ಏನು ಕೆಲಸ ಮಾಡಿದಿರಿ ಮಾವಯ್ಯ? ಮಾವ,
ಓ
ಶ್ರೀನಿವಾಸನ ದಯದಿ ಆ ಶ್ರೀನಿವಾಸನ ದಯದೆ, ಶ್ರೀನಿವಾಸನ ದಯದಿ ಈ ಯಾಗವ ತಾನೆಸಗುವ ಮುದದಿ, ಈ ಯಾಗವ ತಾನೆಸಗುವ ಮುದದಿ.
ಆಯ್ತು.
ಕ್ಷೋಣಿಪಧರ್ಮಜ ಸಾಧು ಮಾನಿತ ನೈಸೆ, ಕ್ಷೋಣಿಪ ಧರ್ಮಜ ಸಾಧು ಮಾನಿತ ನೈಸೆ, ತ್ರಾಣವ ತೋರುವುದು ಸರಿಯಲ್ಲ ಸರಿಯಲ್ಲ, ತ್ರಾಣವ ತೋರುವುದು ಸರಿಯಲ್ಲಿದು. ಶ್ರೀನಿವಾಸನ ದಯದಿ ಈ ಯಾಗವ ತಾನೆ ಸಗುವ ಮುದದಿ, ಈ ಯಾಗವ ತಾನೆ ಸಗುವ ಮುದದಿ. ಆ ಶ್ರೀನಿವಾಸನ ದಯದಿ ಈ ಯಾಗವ ತಾನೆ ಸಗುವ ಮುದದಿ.
ಮಾವಯ್ಯ,
ಅಳಿಯ,
ಎಂತಹ ಕೆಲಸವನ್ನು ಮಾಡುವುದಕ್ಕೆ ಹೋದ್ರಿ?
ಹ್ಮ್
ಅಲ್ಲದೆ ಹೋದ್ರೆ ನೀವು ಆಡುವಂತಹ ಮಾತುಗಳನ್ನು ಕೇಳುವಾಗ ಅಚ್ಚರಿ ಮೂಡುತ್ತಾ ಉಂಟು.
ಹ್ಮ್ ಹ್ಮ್
ಹೋಗಿ ಹೋಗಿ ತುರಗವನ್ನು ಕಟ್ಟಿರುವುದು.
ನನ್ನ ಮಗ ಪ್ರವೀರ ಕಟ್ಟಿದ ಬೇಡ ಹೇಳಿದೆ.
ಯಾರ್ಯಾರ ತುರಗವನ್ನ ಕಟ್ಟಿದ್ದರೆ ನಾನು ಆಕ್ಷೇಪವನ್ನು ಮಾಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಕಟ್ಟಿರುವಂತಹ ತುರಗ ಧರ್ಮರಾಯನದ್ದು.
ಹ್ಮ್ ಹೌದು.
ಅವ ಎಂತವ ಎನ್ನುವ ಹಾಗೆ ಇಡೀ ಲೋಕಮುಖವೇ ಒಪ್ಪಿಕೊಂಡಿರುವಂತಹ ಸತ್ಯ.
ಹ್ಮ್ ಹ್ಮ್ ಹ್ಮ್
ಆತ ಧರ್ಮಾತ್ಮನಿದ್ದಾನೆ, ಸಜ್ಜನನಿದ್ದಾನೆ.
ಹೌದು, ಆ
ಬರೇ ಅವನಿಗೆ ಪರಾಕ್ರಮ ಎನ್ನುವಂಥದ್ದು ಮಾತ್ರ ಇದ್ದದ್ದಲ್ವೇ ಅಲ್ಲ, ಆ ಬಲದ ಜೊತೆಯಲ್ಲಿ ದೈವೀ ಬಲ ಎನ್ನುವಂಥದ್ದು ಅವನಲ್ಲಿ ಉಂಟು.
ಹ್ಮ್ ಹ್ಮ್ ಹ್ಮ್
ಶ್ರೀನಿವಾಸನ ದಯದಿ.
ಹೌದೇ ಹೌದು.
ಹಾ, ನಿಮ್ಮ ಮಗ ಕಟ್ಟಿದ್ದಾನೆ ಅನ್ನೋ ಸತ್ಯ.
ಹಾ ಹ್ಮ್
ಕಟ್ಟಿದ್ದರ ಪರಿಣಾಮದಿಂದಲಾಗಿ ಏನೆಲ್ಲ ನಷ್ಟವಾಗ್ತದೆ ಎನ್ನುವುದರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ.
ಹ್ಮ್ ಅಲ್ಲ, ನಾನು ಯೋಚನೆ ಮಾಡಿದ್ದೆ.
ಅವ ಪರಿಪೂರ್ಣನೇ ಇದ್ದಾನೆ ಹೌದು ಅಂತಾದ್ರೆ ಅವನಿಗೊಂದು ಯುದ್ಧದ ವೇದಿಕೆ, ಇಷ್ಟೆಲ್ಲ ಕಲಿಸಿದ ನಿಮಗೆ ಒಂದು ಯುದ್ಧದ ವೇದಿಕೆಯನ್ನು ನೀವೇ ನಿರ್ಮಾಣ ಮಾಡಬಹುದಾಗಿತ್ತು.
ಹ್ಮ್ ಅದನ್ನೇ ಹೇಳಿದ್ದೆ ನಾನು.
ನೋಡಿದ್ದೀರಾ, ಮಾಹಿಷ್ಮತಿ ಹೀಗೆ ಇರಬೇಕಾಗಿತ್ತ?
ಹಾ ಹಾ
ಇರಬೇಕಾದದ್ದು ಖಂಡಿತವಾಗಿ ಅಲ್ವೇ ಅಲ್ಲ.
ಹಾ
ನೋಡಿ ಮಾಹಿಷ್ಮತಿಯ ಭೂಮಂಡಲ, ಭೂಮಂಡಲದ ಎಲ್ಲೆಡೆಯಲ್ಲಿಯೂ ನೋಡಿದರೂ ಪೆಳಮಯಂ ಮೀರಿ ಮೆದಗೆಡದಿದ್ದ ವಾಜಿವಾರಣಮಯ, ಬಿಡದೆ ಕುಣಿದಾಡು ಹೊಟ್ಟೆಗಳ ರಿಂಗಣಮಯ, ನಿಡುಗರುಳು ಕಂಡ ಮಿದುಳು ಮಜ್ಜೆ ಮಾಂಸಗಳ ನನಮಯ, ಪರಿವ ನೆತ್ತರ ಬಸಿಯ ಜಿಗಿಯುವ ದಾರುಣಮಯ, ಯಕ್ಷ ರಾಕ್ಷಸ ಭೂತ ಪ್ರೇತಾದ ಗಣಮಯ, ಎಡೆದೊಡಲ ಸೀಳಿಂದ ಕಡಿವಡೆದ ತೋಳಿಂದ ನೆಣವಸೆಯ ಚಂಡಿಂದ, ತೊಡೆಮಡದ ತುಂಡಿಂದ ಬಿಡುಮಿದುಳ ತುಂಡದಿಂ ರುಂಡದಿಂ ಮುಂಡದಿಂದ, ಅಡವುಗಳ ತಿರುಳಿಂದ ನಿಡುನರದ ಕರುಳಿಂದ, ಕಡಲಿಡುವ ನೆತ್ತರಿಂ ಎಡಬಿಡದೆ ಸತ್ತರಿಂ ಪಿಡಿದಿರ್ಪ ಆರಣದ ಓರಣದ ಕಾರಣದ ಪೂರ್ಣವಾಗಿದೆ ಈ ಮಾಹಿಷ್ಮತಿ.
ಹಾ ನಾನು ಏನೂ ಹೇಳುವುದಿಲ್ಲ.
ಗೊತ್ತಾಯ್ತು ಅಲ್ಲ?
ಯಾಕೆ ಗೊತ್ತಾ?
ನೀವು ಏನು ಹೇಳುದಿಲ್ಲ.
ನಾನು ಬಹಳ ದುಃಖದಲ್ಲಿ ಇದ್ದೇನೆ.
ಹ್ಮ್ ಹಾ
ಹಾಗಾಗಿ ನಿನ್ನ ಭಾವ ಸತ್ತಿದ್ದಾನೆ, ಅದಕ್ಕೆ ಕಾರಣ ಅವಳು.
ಹಾ
ಅವಳಿಗೆ ಏನಾದ್ರು ಹೇಳು.
ಅವರೇ ಮುಂಚಿತವಾಗಿ ಹೇಳ್ಬೇಕು ಅತ್ತೆ. ನಿಮಗಾದ್ರೂ ಅಷ್ಟೇ ಹೇಳುವುದು, ಮತ್ತೆ ಹೇಳಿದ್ದನ್ನೇ ಮತ್ತೆ ಪುನಃ ಹೇಳುವುದಿಲ್ಲ.
ಮತ್ತೆ ಮತ್ತೆ ಹೇಳಲಿಕ್ಕೆ ಬಿಡಬೇಡ. ಅವಳಾಗ ಬಿಡುವುದಿಲ್ಲ, ಅವಳು ಬಿಡುದಿಲ್ಲ ಅವಳಿ.
ಅಲ್ಲಲ್ಲ, ಅವ್ರು ಬಿಡುವುದಿಲ್ಲ ಅನ್ನೋದಕ್ಕಿಂತ ನನ್ ನೆನಪಾಗ್ಬೇಕಲ್ಲ. ಅತ್ತೆ ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ನೀವು ಬದಿ ನಿಲ್ಲುವುದಲ್ಲ, ಅಳಿಯನನ್ನ ಕರ್ಕೊಂಡು ಬದಿ ನಿಂತ್ಕೊಂಡ್ರೆ ನಾ ಯಾರು ಅವ್ರ ಹತ್ರ ಮಾತಾಡ್ತಾರೆ, ನಿಮ್ಮ ಹತ್ರ ಮಾತಾಡ.
ಯಾಕೆಂದ್ರೆ ನಾನೊಬ್ಬನೇ ಬಯಸ್ಕೊಂಡದ್ದು ಸಾಲದು.
ನೀವು ಸುಮ್ಮನೆ ಗಂಡಸರು ಗಂಡಸರು ಮಾತಾಡುವಾಗ ಸುಮ್ಮನೆ ಯಾಕೆ ನಾ ಮಧ್ಯೆ ಬರುದು ಅಂತ ನೋಡಿ.
ಅತ್ತೆ, ಮಗನಾಗಿರುವಂತಹ ಪ್ರವೀರ ನನಗೆ ಭಾವ ಆಗ್ಬೇಕಿತ್ತು.
ಓ ಹೌದು, ಸತ್ತು ಹೋಗಿದ್ದಾನೆ.
ಹೌದೌದು, ಇದಕ್ಕೆಲ್ಲ ಕಾರಣ ನೀವೇ. ಅಲ್ಲದೆ ಹೋದ್ರೆ ಪ್ರಚೋದನೆ ಮಾಡಬೇಕು. ಯಾವ ಕಾಲದಲ್ಲಿ ಯಾವುದಾದ್ರೂ ಒಳ್ಳೇದಾಗ್ತದೆ ಎನ್ನುವ ಹಾಗೆ ಒಂದು ನಿರೀಕ್ಷೆ ಇರಬೇಕು. ಅಂತದ್ದಿದ್ರೆ ಮಾತ್ರ ಪ್ರಚೋದನೆ ಕೊಡಬೇಕು. ಅದು ಬಿಟ್ಟುಕೊಂಡು ಏನಾದ್ರೂ ಆಗ್ತದೆ ಎನ್ನುವಂತಹ ಭಾವಿ ಪ್ರಪಂಚದ ಬಗ್ಗೆ ಆಲೋಚನೆ ಇರ್ತದೆ, ನಿಮ್ಮ ತಲೆಯಲ್ಲಿ ಇರ್ತದೆ.
ಮತ್ತೆ ಸತ್ತು ಹೋದಾಗಲೂ ಎಷ್ಟು ಚಂದ ವರ್ಣನೆ ಮಾಡಿದ್ದಾನೆ, ಅದನ್ನ ನೀನು ತಿಳಿಯುವುದಿಲ್ಲ.
ಈಗ ನಾವೇನ್ ಮಾಡ್ಬೇಕು ಅಂತ ಹೇಳುದು ಈ ದೇವ್ರೆ?
ಅಂದ್ರೆ ನಾನ್ ಹೇಳುವುದಿಷ್ಟೇ, ಧರ್ಮರಾಯ ಧರ್ಮಾತ್ಮನಿದ್ದಾನೆ,
ಓ ಅವ ಎಂತವನು ಆಗ್ಲಿ, ಹಾ
ಅವನಿಗೆ ದೇವರ ಬಲ ಎನ್ನುವಂಥದ್ದು ಉಂಟು.
ಇರ್ಲಿ ಇರ್ಲಿ.
ಶ್ರೀಕೃಷ್ಣ
ನಾವೇನ್ ದೇವ್ರ ಕೈ ಬಿಟ್ಟವ್ರಲ್ಲ, ನಮಗೂ ದೇವ್ರ ಬಲ ಉಂಟೆ.
ಮಾತಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಮತ್ತೆ ನಾನ್ ನಿಮ್ಮಲ್ಲಿ ಭಿನ್ನಯಿಸಿಕೊಳ್ಳುವುದು ಮತ್ತೇನಲ್ಲ, ಈಗ ಹೋಗಿರುವಂತಹ ಮಗ ಏನು ಹೋಗಿದ್ದ, ನಾನು ಇಷ್ಟೆಲ್ಲ ವರ್ಣನೆ ಕೊಟ್ಟೆ ಅಲ್ವಾ, ಅದು ಪೂರ್ಣ ಆಯ್ತು ಅಂತಲ್ಲ, ಇನ್ನು ಆಗಬಾರ್ದು ಅನ್ನೋ.
ನಾವು ಎಂತದ್ದು?
ಈಗ ಒಂದು ನಿಮ್ ಮಗನನ್ನ ಕಳ್ಕೊಂಡಿದ್ದೀರಿ.
ನಾನು ವರ್ಣನೆ ಕೊಡ್ಬೇಕು ಅಂತ ಕರೆಸದ್ದು, ಈಗ ನನಗೆ ವರ್ಣನೆ ಕೊಟ್ಟದ್ದಾಯ್ತಾ?
ಆದುದ ಬಳಿರೇ ಸಾಮಕ್ಕೆ
ಇದು ಬಂತು ಆಚಾರ.
ಕಿಟಿಮಸಿಯಾದುದು ಬಳಿರೇ ಸಾಮಕ್ಕೆ ಒಡಬಟ್ಟುದು ಮನವು, ಸಾಮಕ್ಕೆ ಒಡಬಟ್ಟುದು ಮನವು. ದೃಢದಲ್ಲಿ ಕಾದದೆ ಕೊಡಲಿ ಕುದುರೆಯ ಒಡವಿಯೊಳಗೆ ಅಪಶಯವು.
ನಾವಿಲ್ಲಿವರೆಗೆ ಕರೆಸಿಕೊಂಡದ್ದು ನಿಮ್ಮಿಂದ ಹರಿಕತೆ ಮಾಡಿಸ್ಲಿಕ್ಕಲ್ಲ, ಅಯ್ಯೋ ಉಪದೇಶ ಮಾಡ್ಲಿಕ್ಕೆ ನಮ್ಮಲ್ಲಿ ಎಂತೆಂತವರೆಲ್ಲ ಇದ್ದಾರೆ, ಎಷ್ಟೊತ್ತರೆಗೆ ಉಪದೇಶವೇ ಮಾಡಿದ್ದು ಅವರು. ನಮಗ ಬೇಕಾದದ್ದು ಅದೆಲ್ಲ, ನಮಗ ಬಿಸಿ ಮಾಡುವವರು ಬೇಕಾಗಿತ್ತು ಸ್ವಲ್ಪ.
ಹೌದು, ನೀ ಪ್ರಾರ್ಥನೆ ಮಾಡಿದ್ದೆ ಸುಳ್ಳು.
ಹಾ ಹಾ ಅದಲ್ಲದೆ ಹೋದ್ರೆ ಮಗನನ್ನ ಪ್ರೋತ್ಸಾಹಿಸಿ ಕಳುಹಿಕೊಟ್ಟದ್ದು ಹೌದು, ಕಳ್ಕೊಂಡಿದ್ದೇನೆ ಮಗನನ್ನ. ಅದಕ್ಕೆ ಪ್ರತೀಕಾರವನ್ನು ಮಾಡಬೇಕು ನಮ್ಮ ಕಾರಣಕ್ಕಾಗಿ ಮಗನೆಂಬ ಅಳಿಯನನ್ನು ಕಳಿಸಿಕೊಡುವುದಕ್ಕೆ ಕರೆದ್ರೆ ಇದನ್ನ ಹಾಕಿ ತಿಳ್ಕೊಂಡಿದ್ದೆ. ದಿಗಿ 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 ಉರಿಯುವಂತಹ ಬೆಂಕಿಯ ಕುಡಿ ಅಂತ ಅಲ್ಲ, ಕಿಡಿ ಅಂತ. ಇದು ಮಸಿ ನೀರು ಬಿದ್ದು ಹಾಕಿದೆ ಇದಕ್ಕೆ.
ಬಿಡು ಭಯವನು ನೀನೀಗ ಧೀಮ್ ನಿನ್ನ ಕರೆತ್ತಾನೆ ನಿನ್ನ ಕರೆತ್ತತ್ತೈ ನಿನ್ನ ಕರೆತ್ತಾನೆ ತಗಡ್ದುಕತಿತ್ತತ್ತೈ ತಗಡ್ದುಕತಿತ್ತಾನೆ.
ಎಂತ ಜೋರಾಡುವ ನಾನು ಹೋಗುದಾದ್ರೂ ಒಬ್ಬನೇ ಹಾಕೊಂಡು ಈಗ ಬಿಸಿ. ನಾ ಮಾತಾಡ್ತೇನೆ, ಮಾತಾಡ್ಲಿಕ್ಕೆ.
ಬಿಡು ಭಯವನು ನೀನೀಗ ಮುನ್ನಡೆಯಲಿ ಸೇನೆಯು ಬೇಗ, ಮುನ್ನಡೆಯಲಿ ಸೇನೆಯು ಬೇಗ.
ಸುಡುತರಿಗಳ ನಿಗ್ರಹಿಸಿ ಜಯ ಪಡೆದೊಪ್ಪಿಸುವೆ ಸೆಣಸಿ. ಬಿಡು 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 ಬಿಡು.
ಬಲ ಅನುಮಾನ ಇಲ್ಲ. ನೋಡಿದ್ರ
ಈಗ ಈಗ ಬೆಂಕಿ ಬೆಂಕಿ ಬಿತ್ತು, ಬೆಂಕಿ ಬಿತ್ತು.
ಮತ್ತೆ ಬೆಂಕಿ ಅದಕ್ಕಾಗಿ ಕರೆಸಿದ್ದು ನಾನು.
ಸ್ವಲ್ಪ ಹೊತ್ತವ್ರೆ ಬೆಂಕಿ ಸಂಪೂರ್ಣ ಬಿದ್ದು ಹೋಗ್ತದೆ.
ಕ್ರಮಿಸ್ತಾ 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 ಇಡೀ ಅರ್ಜುನ ಪಾಳೆಯವನ್ನು ಸುಟ್ಟು ಸುಟ್ಟು ಸುಟ್ಟಾಕ್ಬಿಡ್ಬೇಕು.
ಹಾ ಹೌದೌದು, ಆಯ್ತಾಯ್ತು. ಅವನನ್ನು ಮುಗಿಸು ನೀನು.
ಮತ್ತೆ
ಎಂತ ಮಾಡುವ ಈಗ? ಎಂತ ಮಾಡುವಂತ ಈಗ?
ಯುದ್ಧಕ್ಕೂ ಹೋಗ್ಬೇಕು.
ಅಷ್ಟು ಗೊತ್ತಿಲ್ಲದ ನಿಮ್ಮ ಹತ್ರ ಕೇಳಿದ್ದಲ್ಲ.
ಮತ್ತೆಂತದ್ದು
ನಾ ಮಾಡಿರುವಂತಹ ಆರ್ಭಟಕ್ಕೆ ನಿಮ್ಗೆ ನೆನಪು ತಗೊಂಡು ನೋಡಿದೆ ನಾನು.
ಎಂತದ್ದು
ಅತ್ತೆ
ಹಾ
ಎಲ್ಲ ಇನ್ನೊಬ್ಬರು ನೆನಪು.
ನನಗೆ ಹೆದರಿಕೆ ಆಗ್ತದೆ. ನೀ ಏರ್ಸಿ ಏರ್ಸಿ.
ಅತ್ತೆ, ಈವರೆಗೆ ನಡೆದಿರುವಂತಹ ವಿದ್ಯಮಾನದಲ್ಲಿ ನಿಮಗೇನಾದ್ರೂ ಒಳ್ಳೇದಾಗ್ತದೆ ಎನ್ನುವ ಕಾರಣಕ್ಕೆ ಬೇಕಾಗಿ ಇಷ್ಟೊತ್ತು ನಾನು ಪ್ರಚೋದನೆಗೋಸ್ಕರ ಮಾತಾಡಿದವನಿದ್ದೇನೆ.
ಓ ಹಾ ಹಾ ಹ್ಮ್ ಹಾ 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 ಹ್ಮ್
ಹಾಗಂತ ಈಗ ಹಾಗಲ್ಲ, ಹೇಳಿದ್ರಲ್ಲ ಬಿಸಿ ಇಲ್ಲ ಎನ್ನುವ ಹಾಗೆ ಬಿಸಿ ಮಾಡುವುದಕ್ಕಾಗಿಯೇ ಬಂದದ್ದು.
ಅದಕ್ಕೆ ಕರೆಸದ್ದು. ಮತ್ತೆಂತದ್ದು ಬಂದ್ರೆ ಬಿಸಿ ಅಗ್ನಿ ಅಲ್ವಾ?
ಎಷ್ಟು ದಿವಸದಿಂದ ಕಾಯ್ತಾ ಇದ್ದೆ ಗೊತ್ತುಂಟಾ? ಎಷ್ಟು ದಿನದಿಂದ ಕಾಯ್ತಾ ಇದ್ದೆ, ಒಬ್ರು ಕರೆಯುವುದಿಲ್ಲ.
ಹಾ ಅಲ್ಲ, ಕರೆದ್ರು ಬಂದ್ಕೊಂಡು ಉರಿಯುವ ಪ್ರಯತ್ನ ಮಾಡ್ಲಿಲ್ಲ, ಅಲ್ಲೇ ಸಣ್ಣ.
ಯಾರು ಹೇಳಿ?
ಈಗ ಬಿಸಿ ಗಾಳಿ ಆಗ್ತದೆ ಸ್ವಲ್ಪ ಊಸಿದ ಮೇಲೆ.
ಅಗ್ನಿ ಅಂತ ಹೇಳಿದ್ರೆ ಹಾಗೆ
ಹಾ
ಒಬ್ರು ಕರೀಲಿಲ್ಲ ಅಂತಲ್ಲ, ಮಾವನ ಮನೇಲಿ ಕರೀಲಿಲ್ಲ ಅಂತ.
ಇರು
ಬೇರೆ ಕಡೆಗೆಲ್ಲ ಯಜ್ಞ ಯಾಗಾದಿಗಳನ್ನು ಮಾಡಿದಾಗ ಕರೀತಾರೆ, ಆದ್ರೆ ಮಾವನ ಮನೆ ಕರೆಯ ಬರ್ಲಿಲ್ಲ.
ಕರೀತಾರೆ. ಆದ್ರೆ ನಮ್ಗೆ ಬರುವಂತ ಕ್ಷೇತ್ರ ಇಂಥದ್ದೇ ಅಂತ ಉಂಟಲ್ಲ. ಹೌದೌದು.
ಈಗ ನೋಡ,
ಅತ್ತೆ
ತುಪ್ಪಾಕು ತುಪ್ಪಾಕು ತುಪ್ಪಾಕು.
ಗೊತ್ತಾಯ್ತು ಅಜ್ಜ. ಈಗ ನಾನೇನ್ ಮಾಡ್ಬೇಕು?
ಯುದ್ಧ ಮಾಡ್ಬೇಕು. ಯಾಕೆ ಮತ್ತೆ ಮತ್ತೆ ಅದನ್ನೇ ಕೇಳ್ತಿಯಲ್ಲ?
ಇಲ್ಲ, ನಿಮ್ಗೆ ನೆನ್ಪುಂಟಂತ ನಾನು ಇದು ಮಾಡಿದೆ.
ಇದು ಒತ್ತಡ ಇಲ್ಲ.
ಹಾ
ನನ್ನ ನೆನಪು ಮಾಡಿದೆ ಅವನಿಗೆ ಮರ್ತೋಗ್ತದೆ, ನನಗೆ
ಅತ್ತೆ,
ಹಾ
ನೆನಪು ಪಡೋದು ಇದೀಗ
ಆಗಿರುವಂತಹ ಘಟನೆಯನ್ನು ಬಿಟ್ಟಾಕಿ
ಹಾ
ಬಿಡುವುದಲ್ಲ, ಅದಕ್ಕಾಗಿ ಹಿಡ್ಕೊಂಡಿದ್ದು.
ಈಗ ನನ್ನನ್ನು ಕರೆಸಿಕೊಂಡದ್ದು ಯಾಕೆ
ಅಯ್ಯೋ, ಯುದ್ಧ ಮಾಡ್ಬೇಕು ಪುಣ್ಯಾತ್ಮ, ಅರ್ಜುನನ್ನು ಕೊಂದು ಕಳಿಯಬೇಕು. ನಿಂಗೆ ಎಷ್ಟು ಸರಿ ಹೇಳ್ಬೇಕು ನಾನು?
ಗೊತ್ತುಂಟು? ನನ್ಗೆ ಈ ರೀತಿಯಾಗಿ ಹೇಳಿದ್ದೆ ಹೌದು ಅಂತಾದ್ರೆ ಇನ್ನೂ ಬಿಸಿ ಆಗ್ತದೆ.
ನೀನು ಹೀಗೆ ಮಾಡಿದ್ರೆ ಮಾತ್ರ ಅವಳು ತಣ್ಣಗಾಗ್ತಾಳೆ, ಇಲ್ಲದವಳು ತಣ್ಣಗಾಗೋದಿಲ್ಲ ಅವಳು.
ಇನ್ನು ತಣ್ಣಗಾದ್ರೆ ಯಾರು ಉಳಿಯುವುದೂ ಇಲ್ಲ, ಇನ್ನು ಬಿಸಿಯಲ್ಲೇ ಹೋಗ್ತಾ ಇರ್ಬೇಕು.
ಹಾ
ಹೋಗಿ ಆ ಅರ್ಜುನ ರುಂಡವನ್ನು.
ಅದು ಸರಿತೇನೆ.
ಹೌದು.
ಈಗ ಏನ್ ಮಾಡ್ಬೇಕು? ಅಷ್ಟೇ ಅಲ್ವಾ? ನಾನು ಹೇಳುವಷ್ಟು ನಿಮ್ಗೆ ಹೇಳಿದ್ದೇನೆ.
ಈ ಅಗ್ನಿ ಎಲ್ಲೋ ಹೋಗಿ ಬಂದಿದ್ದಾನೆ ಅಂತ ಅನುಮಾನ ಉಂಟು ನನಗೆ.
ಇಲ್ಲ, ಅಲ್ಲಿಂದನೇ ತೇಜವತಿಯಿಂದನೇ ಮತ್ತೆ ಮಧ್ಯ ಎಲ್ಲ ನಿಲ್ಲಿಸ್ಲಿಲ್ಲ ನಾನು.
ಮತ್ತೆಲ್ಲಾದ್ರೂ
ಎಲ್ಲಿ? ಸುರಲೋಕಕ್ಕೆ ಅಲ್ಲೇ ಇರುವುದು ನಾನು, ಅಲ್ಲಿಂದನೇ ಬಂದದ್ದು.
ಹಾ ಅದೇ. ಹಾ ಹಾ
ಹಾ ಸರಿ ಇದ್ದೇನೆ. ಈಗ ಅರ್ಜುನನ ಸೇನೆಯನ್ನ ಧೂಳಿಪಟ ಮಾಡಬೇಕು ಅಂತ ಹೌದು ಅಂತಾದ್ರೆ ಅರೆ ಕ್ಷಣದಲ್ಲಿ ಹೋಗ್ತೇನೆ, ಸುಟ್ಟು ಬರ್ತೇನೆ.
ಹಾ ಎಂತ ಮಾಡ್ಬೇಕು?
ಅದು ನಿಮ್ಗೆ ನೆನಪಾದ್ರೆ ಸಾಕು.
ಅರ್ಜುನನ್ನ ಕೊಂದು ಕಳಿಬೇಕು.
ಒಂದು ಕಳೀತೇನೆ.
ಹೋಗು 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 ಅಂತ ಹೋಗ್ಲಿ ಅವ.
ಹೋಗ್ ಬರ್ಲಿ, ಹೆಂಗ ಹೋಗುದು? ಹೋಗ್ ಬನ್ನಿ ಅಂತ ಹೇಳಿ.
ಹಾ
ನೀ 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 ಅರೆ ಬಿಡು, ನೀ ಹೋಗುದಿಲ್ವಾ?
ಅಯ್ಯೋ, ಹಾ ಅಲ್ಲ, ನೀ ಅವನು
ಯಾರಾದ್ರೂ ಒಬ್ರು ಬನ್ನಿ, ಇಬ್ರು
ಹೋಗು ಹೋಗು. ಎಂತದ್ದು ಎಂತದ್ದು?
ನಾನು ಮೊದಲೇ ಬೇಡ ಹೇಳಿದ್ದಲ್ವಾ ಅವ.
ಒಬ್ಬನೇ ಹೋಗ್ಲಿಕ್ಕಿಲ್ಲ, ಇವ್ರನ್ನ ಕರ್ಕೊಂಡು ಹೋಗ್ಬೇಕು ನೀನು.
ಹಾ
ಹಿಂದೆ ಜಾಗ ಇಲ್ಲ, ಇಬ್ಬರಲ್ಲಿ ಒಬ್ರು ಬನ್ನಿ ಅಷ್ಟೇ.
ಹಾ ಎಲ್ಲೋ ಜಾಗ ಇಲ್ಲ ಅಂತ ಎಲ್ಲಿ ನನಗೆ ಗೊತ್ತಾಗ್ಲಿಲ್ಲ ಅದು. ಹೇಳಿ ಅವ, ಅದು ಸಂಬಂಧ ಇಲ್ಲ.
ಹೋಗ ಹೋಗ.